ದತ್ತರಾಜ್ ಪಡುಕೋಣೆ. ದತ್ತರಾಜ್, ಏನಿದು ವಿ ಸೋಮಣ್ಣಗೆ ಮಹಾ ಸಂಕಷ್ಟ? ಈ ಒಂದು ಮಹಾ ಸಂಕಷ್ಟದಿಂದ ಏನಾದ್ರೂ ಕೇಂದ್ರದಲ್ಲಿ ಅವರ ಸ್ಥಾನಮಾನವನ್ನ ಕಳೆದುಕೊಳ್ತಾರಾ ವಿ ಸೋಮಣ್ಣ? ಏನಿದು ಗಣಿಗಾರಿಕೆ ಸೋಮಣ್ಣ ಮಹಾ ಸಂಕಷ್ಟ?
ಶಿಲ್ಪ, ಮಾತಾ ಮಿನರಲ್ಸ್ ಏನಿದೆ, ಮಾತಾ ಮಿನರಲ್ಸ್ ಅನ್ನೋ ಒಂದು ಪ್ರೈವೇಟ್ ಕಂಪನಿಯ ಒಡೆತನ ಬಂದು ವಿ ಸೋಮಣ್ಣ ಹಾಗೂ ಅರುಣ್ ಸೋಮಣ್ಣ ಹಾಗೂ ಅವರ ಮಕ್ಕಳಾಗಿರ್ತಕ್ಕಂಥ ಅರುಣ್ ಸೋಮಣ್ಣ ಮತ್ತು ನವೀನ್ ಸೋಮಣ್ಣ ಏನಿದ್ದಾರೆ ಇವರ ಹೆಸರಿಗೆ ಸೇರಿರ್ತಕ್ಕಂಥದ್ದು. ಇದು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಆರರ ಇಸ್ವಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಅಕ್ರಮ ಅದಿರು ಸಾಗಾಟದ ಒಂದು ಕೇಸು. ಅಂದರೆ ಈ ಒಂದು ಏನು ತುಮಕೂರು ಭಾಗದ ಗುಬ್ಬಿ ತಾಲೂಕಿನ ಮೂಡ್ಲಪಾಳ್ಯ ಹಾಗೂ ಕುಂಡ್ಲಿ ಅಂತಹ ಒಂದು ಚಿಕ್ಕದಾದಂಥ ಒಂದು ಹಳ್ಳಿ ಇದೆ. ಆ ಹಳ್ಳಿಯ ಭಾಗದಲ್ಲಿ ಕಬ್ಬಿಣದ ಅದಿರುಗಳು ಹೇರಳವಾಗಿ ಸಿಗ್ತವೆ. ಆ ಒಂದು ಸರ್ಕಾರಿ ಜಾಗವನ್ನ ಏನು ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಂಡು ಸಿಂಗಲ್ ವಿಂಡೋ ಆರ್ಡರ್ನಲ್ಲಿ ಅದನ್ನು ಅಗೆದು ಅಗೆಯುವಂತಹ ಕೆಲಸವನ್ನು, ಅಂದರೆ ಇಂತಿಷ್ಟು ಸ್ಕ್ವೇರ್ ಫೀಟು ಅಥವಾ ಇಷ್ಟಿಷ್ಟು ಒಂದು ಕಿಲೋಮೀಟರ್ ಅಥವಾ ಒಂದು ಎಕರೆಗಟ್ಟಲೆ ಜಾಗದಲ್ಲಿ ಇಂತಿಷ್ಟು ಅಂತ ಹೇಳಿ ಪರ್ಮಿಷನ್ ಅನ್ನು ಪಡೆಯಲಾಗುತ್ತೆ. ಆ ಪರ್ಮಿಷನ್ ಪಡೆದಂತಹ ಜಾಗದಲ್ಲೇ ಇಂತಿಷ್ಟು ಅಗಲ ಇಂತಿಷ್ಟು ಗುಂಡಿ ಅಂತ ಹೇಳಿ ಆ ಭಾಗವನ್ನು ಮಾತ್ರ ಅಗಿಬೇಕಾಗಿರುತ್ತೆ. ಆ ಭಾಗಕ್ಕಿಂತ ಅತಿಯಾಗಿ ಅಗೆಯುವಂತಹ ಕೆಲಸವನ್ನು ಕೂಡ ಈ ಸೋಮಣ್ಣ ಅವರ ಒಂದು ಈ ಮಾತಾ ಮಿನರಲ್ಸ್ ಕಂಪನಿ ಮಾಡಿದೆ ಅನ್ನೋ ಒಂದು ಆರೋಪ ಇದೆ. ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಆರರ ಒಂದು ಸಂದರ್ಭದಲ್ಲಿ ಎಷ್ಟು ಕಬ್ಬಿಣದ ಅದಿರುಗಳನ್ನ ಇಟ್ಟಿದ್ದಾರೆ, ಅದನ್ನ ಅಕ್ರಮವಾಗಿ ಈ ಒಂದು ಸಾಗಿಸುವಂತಹ ಕೆಲಸವಾಗಿದೆ. ಈ ಸಂಬಂಧಪಟ್ಟ ಹಾಗೆ ಮೈನ್ಸ್ ಅಂಡ್ ಜ್ಯುವೆಲರಿಯ ಆ ಒಂದು ಡೆಪ್ಯೂಟಿ ಡೈರೆಕ್ಟರ್ ಕೂಡ ಒಂದು ಲೆಟರನ್ನ ನೇರವಾಗಿ ಮೈನ್ಸ್ ಅಂಡ್ ಜ್ಯುವೆಲರಿಯ ಡೈರೆಕ್ಟರ್ಗೆ ಬರೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆನೆ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಆರರ ನಂತರದಲ್ಲಿ ಅದೊಂದು ಇನ್ವೆಸ್ಟಿಗೇಷನ್ ಆಗುತ್ತೆ. ಐವತ್ಮೂರು ಕೋಟಿ ಎಷ್ಟು ಅಮೌಂಟ್ಗಳನ್ನ ಕಟ್ಟಬೇಕು, ಈ ರೀತಿಯಾಗಿ ಅಕ್ರಮ ಸಾಗಾಟ ಮಾಡಿದ್ದೀರಿ ಅಂತ ಹೇಳಿ ಒಂದು ಆರೋಪ ಕೇಳಿ ಬಂದಿದ್ರಿಂದ ಸ್ಪಾಟ್ ಮಹಜರು ಅಥವಾ ಇನ್ಸ್ಪೆಕ್ಷನ್ ಆದ ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಂತಿಷ್ಟು ನೀವು ನೂರೈವತ್ತು ನೂರ ಅರವತ್ತು ಕೋಟಿಯಷ್ಟು ಅಮೌಂಟ್ಗಳನ್ನ ಅಮೌಂಟ್ನಷ್ಟು ಆ ಕಬ್ಬಿಣದ ಅದರನ್ನ ಸಾಗಾಟ ಮಾಡಿದರೆ ಆ ಕಾರಣಕ್ಕೋಸ್ಕರ ಭೂಕಂದಾಯ ಅಂತ ಹೇಳಿ ಐವತ್ಮೂರು ಕೋಟಿಯಷ್ಟು ಅಮೌಂಟ್ಗಳನ್ನ ಕಟ್ಟಬೇಕು ಅಂತ ಹೇಳಿ ಅಲ್ಲಿನ ಒಂದು ಅಧಿಕಾರಿಗಳು ನೇರವಾಗಿ ಒಂದು ಲೆಟರನ್ನು ವರದಿಯನ್ನು ಕೊಡ್ತಾರೆ. ಆ ವರದಿ ಇಷ್ಟು ದಿವಸ ಹನ್ನೆರಡು ಹದಿಮೂರು ವರ್ಷ ಆಯಿತು, ಈವರೆಗೂ ಕೂಡ ಅದನ್ನು ಅಮೌಂಟನ್ನು ಕಟ್ಟುವಂತಹ ಕೆಲಸವನ್ನು ಮಾಡಿಲ್ಲ. ಇದೀಗ ಡೆಪ್ಯೂಟಿ ಡೈರೆಕ್ಟರ್ಗಳು ನೇರವಾಗಿ ಮೈನ್ಸ್ ಅಂಡ್ ಜ್ಯುವೆಲರಿಯ ಡೈರೆಕ್ಟರ್ ಡೈರೆಕ್ಟರ್ಗೆ ಬರೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದೇ ರೀತಿಯಾಗಿ ಮಾತಾ ಮಿನರಲ್ಸ್ ಅದರ ಅದರ ಜೊತೆಗೆ ಒಂದು ಐದಾರು ಕಂಪನಿಗಳು ಅದಿರು ಕಂಪನಿಗಳೇನಿದ್ದಾವೆ ಇದೇ ರೀತಿಯಾದಂತಹ ಮೋಸದ ಕಳ್ಳಾಟವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರ ಮೇಲೆ ಒಂದು ಫೈನ್ ಮಾಡಿ ಹಾಕಬೇಕು. ಮತ್ತೆ ಒಂದು ವೇಳೆ ಕಟ್ಟಿಲ್ಲ ಅಂತ ಹೇಳಿದ್ರೆ ಸ್ಪೆಷಲ್ ಈ ಲೋಕಾಯುಕ್ತದಲ್ಲಿ ಐವತ್ತು ಸಾವಿರ ಮೆಟ್ರಿಕ್ ಟನ್ಗಿಂತ ಒಳಗಡೆ ಇದ್ರೆ ಒಂದು ಎಫ್ ಐ ಆರ್ ಮಾಡ್ಕೊಳ್ಳುವಂತಹ ಕೆಲಸಗಳು ಮಾಡಬಹುದು. ಅಂದ್ರೆ ಅದಿರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ. ಆ ಕಾರಣಕ್ಕೋಸ್ಕರ ಮೊದಲಿಗೆ ಲೋಕಾಯುಕ್ತದ ಎಸ್ ಐ ಟಿ ಟೀಮಲ್ಲಿ ಒಂದು ಎಫ್ ಐ ಆರ್ ಆಗುತ್ತೆ. ಆ ಎಫ್ ಐ ಆರ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಪ್ರೊಸೀಜರ್ ಬಂದು ಸಿ ಬಿ ಐಗೆ ಹೋಗುತ್ತೆ. ಈಗ ಏನು C B I director ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನ ಇಲ್ಲಿಂದ ಲೋಕಲ್ ಏನು ರಾಜ್ಯದಿಂದ ಮಾಹಿತಿಗಳನ್ನ ಪಡೆಯುವಂತಹ ಕೆಲಸಗಳನ್ನು ಮಾಡ್ತಾರೆ. ಅದಲ್ಲದೆ ಈ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಹೋದಾದ್ರೆ ಈ ಒಂದು ಕೇಸ್ ಪ್ರವೀಣ್ ಸೂದ್ ಅವರು ಡೈರೆಕ್ಟರ್ ಸಿ ಬಿ I ಏನಿದ್ದಾರೆ ಅವರ ಕೈಗೆ ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ ಅಲ್ಲಿ ಹೋಯ್ತು ಅಂತ ಹೇಳಿದ್ರೆ ಈ ಅಕ್ರಮವಾಗಿ ಭೂ ಒಂದು ಭೂ ಕಂದಾಯವನ್ನ ವಸೂಲಿ ಮಾಡಿಲ್ಲ, ಅದಲ್ಲದೆ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಈ ಆರೋಪ ಇಲ್ಲಾದ್ರೆ ಸಾಬೀತಾದ್ರೆ ಈ ಕೇಂದ್ರ ಸಚಿವ ಸ್ಥಾನಕ್ಕೆ ಅವರಿಗೆ ಸೋಮಣ್ಣ ಹಾಗೂ ಅವರ ಮನೆಗೆ ಸರಿಯಾದ ರೀತಿ ಒಂದು ಏಟಾಗುತ್ತೆ, ಕಾನೂನು ರೀತಿಯ ಕೋಳ ಬೀಳುವಂತಹ ಸಾಧ್ಯತೆಗಳು ಇದ್ದಾವೆ. ಆ ಕಾರಣಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ಒಂದು ಇನ್ವೆಸ್ಟಿಗೇಷನ್ ನಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಈಗ ಸದ್ಯದ ಮಟ್ಟಿಗೆ ಆ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳೇ, ಅಂದ್ರೆ ಬಿಜೆಪಿಯಲ್ಲಿ ಕಾಣಿಸ್ಕೊಂಡಂತಹ ಕೆಲ ವ್ಯಕ್ತಿಗಳೇ ಸೋಮಣ್ಣ ವಿರುದ್ಧವಾಗಿ ಷಡ್ಯಂತ್ರ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ನೇರವಾಗಿ ಹೋಗಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಇಂತಿಂತಹ ದಾಖಲೆಗಳಿದ್ದಾವೆ, ಇಷ್ಟಿಷ್ಟು ಭೂಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಬೇಕಾಗಿತ್ತು, ಅದನ್ನ ಮತ್ತಷ್ಟು ಎಕ್ಸ್ಪಾಂಡ್ ಮಾಡಿ ಅದು ಇಲ್ಲಿರ್ತಕ್ಕಂತಹ ಏನು ಭೂ ಭೂವಾಸಿಗಳು ಅಥವಾ ಅಲ್ಲಿ ಆಸ್ಪಾಸಿನ ಒಂದು ಏನು ಕಾಡಿನ ಪ್ರದೇಶಗಳಿರ್ಬೋದು, ಇನ್ನಿತರ ವಸ್ತುಗಳ ಪ್ರದೇಶಗಳಿರ್ಬೋದು, ಇದನ್ನ ಹಾನಿ ಮಾಡಿದ್ದಾರೆ ಮತ್ತೆ ಸರ್ಕಾರಕ್ಕೆ ನಷ್ಟವನ್ನು ಉಂಟು ಉಂಟು ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ದಾಖಲೆಗಳನ್ನ ಸಿದ್ದರಾಮಯ್ಯ ಅವರ ಕೈಗೆ ಇಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಒಂದು ಗ್ರೀನ್ ಸಿಗ್ನಲ್ ಕೊಟ್ಟರು ಅಂತ ಹೇಳಿದ್ರೆ ಮೊದಲು ಎಸ್ ಐ ಟಿಯಲ್ಲಿ ಒಂದು ಎಫ್ ಐ ಆರ್ ಆಗುತ್ತೆ, ಅದನ್ನ ನೆಕ್ಸ್ಟ್ ಆ ಒಂದು ದಾಖಲೆಗಳು ನೇರವಾಗಿ ಇದನ್ನ ಏನು ಕರ್ನಾಟಕದಿಂದ ನೇರವಾಗಿ ಸಿ ಬಿ ಐಗೆ ಕೊಡುವಂತಹ ಕೆಲಸವಾಗುತ್ತೆ. ಈ ಒಂದು ಪ್ರಕರಣ ಎಲ್ಲಾದರೂ ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು ಅಂದ್ರೆ ಕೇಂದ್ರ ಸಚಿವ ಸ್ಥಾನ ಕೈ ತಪ್ಪುವಂತಹ ಸಾಧ್ಯತೆಗಳು ಎಲ್ಲ ಕಾಣಿಸ್ತಾ ಇದೆ ಹೇಳ್ಬೋದು ಇದೇ ರೀತಿಯಾಗಿ. ಮತ್ತೆ ಉಳಿದಂತೆ ಮನೆಯೊಂದು ಮೂರು ಬಾಗಿಲು ಅನ್ನೋ ರೀತಿಯಲ್ಲಿ ಬಿಜೆಪಿಯ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ಸೋಮಣ್ಣ ಅವರ ಒಂದು ಬ್ಯಾಚ್ನಲ್ಲೇ ಇರ್ತಕ್ಕಂಥವ್ರು ಸಾಕಷ್ಟು ಜನ ಇವರ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಇದೀಗ ಆ ಒಂದು ಮಾತುಕತೆ ಏನಿದೆ, ಈಗ ಇವರ ಪಕ್ಷದ ವ್ಯಕ್ತಿಗಳೇ ಹೋಗಿ ಅಲ್ಲಿ ಮಾತುಕತೆಯನ್ನ ಆಡಿದ್ದಾರೆ. ಈ ಒಂದು ವೇಳೆ ಅದು ಸಿ ಬಿ I ಗಮನಕ್ಕೆ ಹೋಯಿತು ಅಥವಾ ಸಿ ಬಿ ಐಗೆ ಈ ಪ್ರಕರಣ ಹೋಯಿತು ಅಂತ ಹೇಳಿದ್ರೆ ಸಚಿವ ಸ್ಥಾನಕ್ಕೆ ಕುತ್ತು ಬರುವಂತಹ ಸಾಧ್ಯತೆಗಳು ಸಾಗ ಇದ್ದಾವೆ. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್.